ಮತ್ತಾಯನು ಬರೆದ ಸುವಾರ್ತೆ 27ನೇ ಅಧ್ಯಾಯ 46ನೇ ವಚನ. ಮತ್ತಾಯನು ಬರೆದ ಸುವಾರ್ತೆ 27ನೇ ಅಧ್ಯಾಯ 46ನೇ ವಚನ. ಸುಮಾರು 3 ಗಂಟೆಗೆ ಯೇಸು ಏಲಿ ಏಲಿ ಲಾಮಾ ಸಬಕ್ತಾನಿ, ಅಂದರೆ ನನ್ನ ದೇವರೇ ನನ್ನ ದೇವರೇ ಯಾಕೆ ನನ್ನನ್ನು ಕೈಬಿಟ್ಟಿದ್ದಿ ಎಂದು ಮಹಾಧ್ವನಿಯಿಂದ ಕೂಗಿದನು. ಹಲ್ಲೆಲೂಯಾ. ಯಾಕೆ ಯೇಸು ಸ್ವಾಮಿ ಹೀಗೆ ಹೇಳ್ತಾ ಇದ್ದಾರೆ? ಯಾಕೆ ದೇವರೇ ದೇವರೇ ಯಾಕಪ್ಪ ನನ್ನ ಕೈ ಬಿಟ್ಟೆ ಅಂತ ಯಾಕೆ ಹೇಳ್ತಾ ಇದ್ದಾರೆ? ದೇವ್ರ ಅನುಭವಿಸ್ತಾ ಇದೀಯ ಸಂಕಟ ನೋಡಿ, ಏನಪ್ಪ ಇಷ್ಟೊಂದು ಸಂಕಟ ಅನುಭವಿಸ್ತಾ ಇದೆಯಾ, ಬೇಡ ಒಂದ್ 5 ನಿಮಿಷ ಬಿಟ್ಬಿಡ್ತೀನಿ ನಿನ್ನ ಅಂದ್ರ. ಹಲ್ಲೆಲೂಯಾ. ನಾವು ಸೇವಿಸುವಂತ ದೇವರು ಆತನು ಪರಿಶುದ್ಧನಾಗಿದ್ದಾನೆ. ಪರಲೋಕದಲ್ಲಿರುವಂತ ಅಸಂಖ್ಯ ದೇವದೂತರು, 24 ಮಂದಿ ಹಿರಿಯರು, ಎಲ್ಲರೂ ಆತನನ್ನ ಪರಿಶುದ್ಧನು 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 ಅಂತ ಆರಾಧಿಸುವಷ್ಟು ಮಹಾಪರಿಶುದ್ಧನಾದಂಥ ದೇವರಾತನಾಗಿದ್ದಾನೆ. ಎಲ್ಲಿ ಪರಿಶುದ್ಧತೆ ಉಂಟು ಅಲ್ಲಿ ವಾಸಿಸುವಂತ ದೇವರಾಗಿದ್ದಾನೆ. ಆತನಲ್ಲಿ ಸ್ವಲ್ಪವಾದರೂ ಪಾಪವಿಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹೌದಾ? ಹಲ್ಲೆಲೂಯಾ. ಈಗ ಸ್ವಲ್ಪವೂ ಪಾಪವಿಲ್ಲದಂತ ಪರಿಶುದ್ಧನಾದ ದೇವರು ಕಡು ಪಾಪಿಯಾಗಿರುವಂತ ಕ್ರಿಸ್ತನನ್ನ ಹೇಗೆ ಕೈ ಹಿಡಿಯಲಿಕ್ಕೆ ಸಾಧ್ಯ? ಸಾಧ್ಯ ಇದೆಯಾ? ಯಾಕೆ ಇಲ್ಲಿ ಒಂದು ಎಕ್ಸ್ಚೇಂಜ್ ನಡೀತಾ ಇದೆ. ಏಲಿ ಏಲಿ ಲಾಮ ಸಬಕ್ತಾನಿ ಎಂಬುದಾಗಿ ಹೇಳುವಾಗ ಪರಲೋಕದಲ್ಲಿರುವಂತಹ ಪರಿಶುದ್ಧ ದೇವರ ದೃಷ್ಟಿಗೆ ಯಾರು ಪರಿಶುದ್ಧರಾಗಿ ಕಾಣಿಸ್ತಾ ಇದ್ದಾರೆ? ನಾವುಗಳು ಪರಿಶುದ್ಧರಾಗಿ ಕಂಡು ಬರ್ತಾ ಇದ್ದಾರೆ. ಯಾಕೆ? ದೇವರು ಯೇಸು ಕ್ರಿಸ್ತನು ಕಲ್ವಾರಿ ಶಿಲುಬೆ ಮೇಲೆ ನಮ್ಮೆಲ್ಲರ ಪಾಪಗಳನ್ನ, ನಮ್ಮೆಲ್ಲರ ದ್ರೋಹಗಳನ್ನ, ನಮ್ಮೆಲ್ಲರ ಶಾಪಗಳನ್ನ ಆತನು ಹೊತ್ತುಕೊಂಡವನಾಗಿ ಆತನು ಪಾಪಿಯಾಗಿ ಕಂಡು ಬರ್ತಾ ಇದ್ದಾನೆ. ಈಗ ಯೇಸು ಸ್ವಾಮಿ ಮೊದಲನೇ ಮಾತಾಡೋದಂದ್ರೆ ಏನಂತ? ತಂದೆಯೇ ಅವರಿಗೆ ಕ್ಷಮಿಸು, ತಂದೆಯೇ ಅವರಿಗೆ ಕ್ಷಮಿಸು, ಅವರು ಏನು ಮಾಡುವರು ಅರಿಯರು ಎಂಬುದಾಗಿ ಹೇಳುವಾಗ ಶಿಲುಬೆ ಮೇಲೆ ಆತನ ರಕ್ತವು ಸುರಿಸಲ್ಪಡುವಾಗ ಆ ರಕ್ತದ ಅಲ್ಲಿ ಆ ಗೋಲ್ಗತ್ತಾ ಗುಡ್ಡದ ಕೆಳಗಡೆ ಏನಿತ್ತು? ಅನೇಕ ಬಾರಿ ವಾಕ್ಯ ಸೇವಕರು ಹೇಳಿದ್ದಾರೆ ಹಂಚುವಾಗ ಏನಿತ್ತು?
ಮಂಜೂಷ ಪೆಟ್ಟಿ ಅಲ್ಲಿತ್ತು. ಆ ಮಂಜೂಷ ಪೆಟ್ಟಿಯ ಮೇಲೆ ಯೇಸು ಕ್ರಿಸ್ತನ ರಕ್ತದ ಹನಿಗಳು ಪ್ರೋಕ್ಷಿಸಲ್ಪಡ್ತಾ ಇದೆ. ವಾಕ್ಯ ಹೇಳ್ತದೆ, ನಮಗಿರುವಂತ ಮಹಾಯಾಜಕನು ಯಾರು? ಕ್ರಿಸ್ತನು. ಕ್ರಿಸ್ತನು ಮಹಾಯಾಜಕನಾಗಿ ತನ್ನ ಪರಿಶುದ್ಧ ರಕ್ತವನ್ನು ಪ್ರೋಕ್ಷಿಸುವುದರ ಮೂಲಕ ನಮ್ಮ ಪಾಪಗಳನ್ನು ಆತನು ಪರಿಹರಿಸ್ತಾ ಇದ್ದಾನೆ. ಈಗ ಪರಿಶುದ್ಧ ದೇವರ ದೃಷ್ಟಿಗೆ ನಾವು ಪರಿಶುದ್ಧವಾದಂತ ಮಕ್ಕಳಾಗಿ ಕಂಡು ಬರ್ತಾ ಇದ್ದೇವೆ. ಕ್ರಿಸ್ತನು ಪಾಪಿಯಾಗಿ ಕಂಡು ಬರ್ತಾ ಇದ್ದಾನೆ. ಈಗ ಪಾಪಿಯಾಗಿರುವಂತಹ ಕ್ರಿಸ್ತನ ಕೈಯನ್ನ ಬಿಟ್ಟು ದೇವರು ತನ್ನ ಮಹಿಮಾ ಹಸ್ತದಿಂದ ತನ್ನ ಪರಿಶುದ್ಧತೆಗೆ ನಮ್ಮನ್ನ ಸೇರಿಸಿಕೊಳ್ತಾ ಇದ್ದಾರೆ. ಹಲ್ಲೆಲೂಯಾ. ಆದ್ದರಿಂದ ಈಗ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, Eli Eli Lama Sabachthani, ನನ್ನ ದೇವರೇ ನನ್ನ ದೇವರೇ ಯಾಕೆ ನನ್ನನ್ನ ಕೈ ಬಿಟ್ಟಿ? ಯಾಕೆಂದ್ರೆ ನಮ್ಮೆಲ್ಲರ ಘೋರವಾದಂಥ ಪಾಪ, ಕಡು ಕೆಂಪಾದ ಪಾಪ ಈಗ ಕಡು ಕೆಂಪಾಗಿ ಯಾರ ಮೇಲೆ ಕಾಣು ಬರ್ತಾ ಇದೆ? ಯೇಸು ಕ್ರಿಸ್ತನ ಮೇಲೆ ಕಂಡು ಬರ್ತಾ ಇದೆ. ಆದ್ದರಿಂದ ದೇವರು ನಮ್ಮನ್ನ ಕೈ ಹಿಡಿತಾ ಇದ್ದಾರೆ. ಒಂದು ಬಾರಿ ದೇವರು ಕ್ರಿಸ್ತನು ನಮ್ಮನ್ನ ಕೈ ಹಿಡಿದ ಮೇಲೆ ಆತನು ನಮ್ಮನ್ನ ಎಂದಿಗೂ ಅಗಲದಂತ ದೇವರಾಗಿದ್ದಾನೆ. ಅಂದ್ರೆ ಅವನು ಎಂದಿಗೂ ಕೈ ಬಿಟ್ಟು ಬಿಡದ ದೇವರಾಗಿದ್ದಾನೆ. ನಾವು ಜನಗಳಿಗೆ ಹೇಳ್ತೇವಲ್ವಾ, ನಾನು ಬಹಳ ನಂಬಿದ್ದೆ ಆತನನ್ನ, ಸರಿಯಾಗಿ ಏನ್ ಮಾಡ್ದ, ಒಳ್ಳೆ ಟೈಮಲ್ಲಿ ಕೈ ಎತ್ತದ. ಆದರೆ ಕ್ರಿಸ್ತನು ಪರಲೋಕದಲ್ಲಿರುವಂತಹ ಪರಿಶುದ್ಧ ತಂದೆಯಾದ ದೇವರು ಎಂದಿಗೂ ನಿಮ್ಮನ್ನ ಕೈ ಬಿಡದಂತ ಕರ್ತನಾಗಿದ್ದಾನೆ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಆತನು ನಮ್ಮ ನಿರ್ಬಲಾವಸ್ಥೆಯ ಬಲವನಾಗಿದ್ದಾನೆ. ಆದ್ದರಿಂದ ನಾವು ಧೈರ್ಯವಾಗಿ ಆತನ ಕೃಪಾಸನದ ಮುಂದೆ ಬರೋಣ. ಪಾಪ ಮಾಡಿದ ಮೇಲೆ ನಾವೇನ್ ಮಾಡ್ತೇವೆ? ದೇವರು ನಮ್ಮ ಕೈ ಬಿಟ್ಟಿಲ್ಲ ಅಂದ್ರೂ ನಾವೇ ಆತನ ಕೈ ಬಿಟ್ಟು ಓಡಿ ಹೋಗ್ತಾ ಇರ್ತೇವೆ. ನಾವೇನ್ ಮಾಡ್ಬೇಕಾಗಿದೆ? ಮನಸ್ಸಾಂತರವನ್ನು ಹೊಂದಬೇಕಾಗಿದೆ. ನಮ್ಮ ಬಲಹೀನತೆಯನ್ನು ಆತನ ಮುಂದೆ ಅರಿಕೆ ಮಾಡಬೇಕಾಗಿದೆ. ಆತನಿಂದ ನಾವು ಬಲವನ್ನು ಹೊಂದ್ಕೊಳ್ಬೇಕಾಗಿದೆ. ಯಾವ ಒಬ್ಬ ಕ್ರೈಸ್ತನು ತನ್ನಷ್ಟಕ್ಕೆ ತಾನೇ ಪರಿಶುದ್ಧನಾಗಿ ಜೀವಿಸಲಿಕ್ಕೆ ಸಾಧ್ಯ ಇಲ್ಲ. ಯಾವ ಒಬ್ಬ ಕ್ರೈಸ್ತನು ತನ್ನಷ್ಟಕ್ಕೆ ತಾನೇ ಪಾಪವನ್ನ ಜಯಿಸಲಿಕ್ಕೆ ಸಾಧ್ಯ ಇಲ್ಲ. ಆತನು ಪಾಪವನ್ನ ಜಯಿಸಬೇಕಾದ್ರೆ, ಬಲಹೀನತೆಗಳನ್ನ ಜಯಿಸಬೇಕಾದ್ರೆ ಆತನಿಗೆ ಒಂದು ಸಹಾಯ ಬೇಕು. ಅದು ಪರಲೋಕದಿಂದ ಬರುವಂತ ಸಹಾಯ, ಅದು ಪವಿತ್ರಾತ್ಮನಿಂದ ಉಂಟಾಗುವಂತ ಸಹಾಯ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಆ ಸಹಾಯ ನಿನಗೆ ಬೇಕಾದರೆ ನೀನು ಧೈರ್ಯವಾಗಿ ಕೃಪಾಸನದ ಮುಂದೆ ಬರಬೇಕು. ಕೃಪಾಸನದ ಮುಂದೆ ಬಂದು ನಿನ್ನ ಬಲಹೀನತೆಗಳ ವಿಷಯದಲ್ಲಿ ಆತನ ಮುಂದೆ ಮೊರೆ ಇಡಬೇಕು. ಓದುವಾಗ ನೋಡಿದ್ವಲ್ವಾ, ಇಬ್ರಿಯ ಪತ್ರಿಕೆ 4ನೇ ಅಧ್ಯಾಯ 15ನೇ ವಚನದಲ್ಲಿ, ಧೈರ್ಯವಾಗಿ ಕೃಪಾಸನದ ಮುಂದೆ ಬರೋಣ. ಹಲ್ಲೆಲೂಯಾ. ಕ್ರಿಸ್ತನು ಕಲ್ವಾರಿ ಶಿಲುಬೆ ಮೇಲೆ ರಕ್ತವನ್ನು ಸುರಿಸಿದ್ದಾನೆ. ಆತನು ಭೂತಕಾಲ, ಭವಿಷ್ಯಕಾಲ, ವರ್ತಮಾನ ಕಾಲಗಳಲ್ಲಿ ಇರುವಾತನಾಗಿದ್ದಾನೆ. ನಿನ್ನೆ ಇದ್ದ ಹಾಗೆ ಇವತ್ತು ನಾಳೆಯೂ ಏಕರೀತಿಯಲ್ಲಿ ಇರುವಂತ ದೇವರಾಗಿದ್ದಾನೆ. ಹಾಗಾದ್ರೆ ನಾನು ಇವತ್ತು ಹೇಗೆ ಜೀವಿಸ್ತೇನೆ, ನಾಳೆ ಹೇಗೆ ಜೀವಿಸ್ತೇನೆ, ನಾಡಿದ್ದು ಹೇಗೆ ಜೀವಿಸ್ತೇನೆ ಅನ್ನೋದು ಎಲ್ಲವೂ ಕ್ರಿಸ್ತನಿಗೆ ಗೊತ್ತಿದೆ. ಎಲ್ಲವನ್ನು ಅರಿತಿರುವಂತ ಕ್ರಿಸ್ತನು ಕಲ್ವಾರಿ ಶಿಲುಬೆ ಮೇಲೆ ನಿಮ್ಮ ಪಾಪಗಳನ್ನ ಹೊತ್ತಾತನು ಹೇಳ್ತಾ ಇದ್ದಾನೆ, ತಂದೆಯೇ ಅವರನ್ನ ಕ್ಷಮಿಸು ಅಂತ. ಈಗ ನಮಗೋಸ್ಕರವಾಗಿ ಆತನು ಕಲ್ವಾರಿ ಶಿಲುಬೆ ಮೇಲೆ ಪಾಪವನ್ನ ಕ್ಷಮಿಸಿದ ಮೇಲೆ ನಮ್ಮ ಪಾಪವನ್ನು ಹೊತ್ತುಕೊಂಡವನಾಗಿ ಕೈ ಬಿಡಲ್ಪಡ್ತಾ ಇದ್ದಾನೆ. ಈಗ ತಂದೆಯಾದ ದೇವರು ನಮ್ಮನ್ನ ಕೈ ಹಿಡಿತಾ ಇದ್ದಾರೆ, ನಾವು ಪರಿಶುದ್ಧರಾಗಿ ಕಂಡು ಬರ್ತಾ ಇದ್ದೇವೆ. ಈಗ ತಿರುಗಿ ನಾವು ಪಾಪ ಮಾಡ್ತೇವೆ. ಪಾಪ ಮಾಡಿದ ಮೇಲೆ ನಾವೇನ್ ಮಾಡ್ತೇವೆ? ದೇವರ ಕೈಯನ್ನ ಬಿಟ್ಟು ಓಡಿ ಹೋಗ್ತಾ ಇದ್ದೇವೆ. ಆದ್ರೆ ಕ್ರಿಸ್ತನ್ ಏನ್ ಮಾಡಿದ್ದಾನೆ? ನಾವು ಮಾಡ್ತಾ ಇರುವಂತ ಪಾಪಗಳಿಗಾಗಿ ಆತನು ಆಲ್ರೆಡಿ ತನ್ನ ರಕ್ತವನ್ನು ಸುರಿಸಿ ಕ್ಷಮಿಸಿದ್ದಾನೆ. ಈಗ ನಾವೇನ್ ಮಾಡ್ಬೇಕಾಗಿದೆ? ಯಾಕೆ ಬ್ರದರ್ ಯೇಸು ಸ್ವಾಮಿ ನಾನು ಸಾಯಗಂಟ ಮಾಡಂತ ಎಲ್ಲಾ ಪಾಪಗಳಿಗೆ ಆತನು ರಕ್ತವನ್ನ ಸುರಿಸಿ ಕ್ಷಮಿಸಿದ್ದಾನೆ ಅಂತ ಅಂದ್ರೆ ಯಾಕೆ ನಾನು ಪಾಪ ಮಾಡ್ಬೇಕು? ನಾನು ಪಾಪ ಮಾಡದೇ ಇರಂಗೆ ತಡೆಯಕ್ಕಾಗಲ್ವಾ ಯೇಸು ಸ್ವಾಮಿ? ಪಾಪ ಮಾಡದೇ ಇರೋ ತರ ಮನಸ್ಸು ಕೊಡಕ್ಕಾಗಲ್ವಾ ಯೇಸು ಸ್ವಾಮಿ? ನನ್ನ ಪಾಪಗಳೆಲ್ಲ ಆಗ್ಲೇ ಕ್ಷಮಿಸ್ಬಿಟ್ಟಿದ್ದಾರಲ್ಲ, ನಾನು ತಿರುಗಿ ಯಾಕೆ ಕ್ಷಮೆ ಕೇಳಬೇಕು? ಹಾಲೆಲೂಯ. ದೇವರು ನಿಮ್ಮನ್ನ ಸ್ವತಂತ್ರದಲ್ಲಿ ಇರಿಸಬೇಕೆಂಬುದಾಗಿ ಬಿಡುಗಡೆಯನ್ನ ಮಾಡಿದ. ತಿರುಗಿ ದಾಸತ್ವದ ನೊಗಕ್ಕೆ ಸಿಕ್ಕಿಕೊಳ್ಳಬೇಡಿರಿ ಅಂತ ದೇವರ ವಾಕ್ಯ ಹೇಳುತ್ತೆ. ಏನಂತ ಹೇಳುತ್ತೆ? ನೀವು ಸ್ವತಂತ್ರದಲ್ಲಿರಬೇಕೆಂಬುದಾಗಿ ಆತ ನಿಮ್ಮನ್ನ ಬಿಡಿಸಿದ್ದಾನೆ. ತಿರುಗಿ ದಾಸತ್ವದ ನೊಗದಲ್ಲಿ ಸಿಕ್ಕಿಕೊಳ್ಳಬೇಡ್ರಿ. ಹಾಗಂದ್ರೆ ಏನರ್ಥ? ತಿರುಗಿ ದಾಸತ್ವದಲ್ಲಿ ಸಿಕ್ಕಿಕೊಳ್ಳುವಂತ ಅವಕಾಶಗಳಿದೆ. ಹೌದು ಕಣಪ್ಪ, ನಾನು ನಿನ್ನೆಲ್ಲಾ ಪಾಪಗಳನ್ನ ಕ್ಷಮಿಸಿದ್ದೇನೆ, ನಾನು ನಿನ್ನೆಲ್ಲಾ ದ್ರೋಹಗಳನ್ನ ಕ್ಷಮಿಸಿದ್ದೇನೆ, ನೀನ್ ಎಷ್ಟು ಬಾರಿ ಪಾಪ ಮಾಡಿದ್ರು ನಾನು ನಿನ್ನ ಕ್ಷಮಿಸ್ತೇನೆ. ಹಾಗಂತ ಹೇಳಿ ನಾನು ನಿನ್ನ ಸ್ವತಂತ್ರವನ್ನ ಕಿತ್ಕೊಳ್ತಾ ಇಲ್ಲ. ನಿನಗಿರುವಂತ ಸ್ವತಂತ್ರ ನಿನಗಿದೆ. ನೀನ್ ಇವತ್ತು ಪರಿಶುದ್ಧನಾಗಿನೂ ಜೀವಿಸ್ಬೋದು, ಅಥವಾ ಪಾಪ ಮಾಡ್ತೀನಿ ಅಂದ್ರೆ ಪಾಪನೂ ಮಾಡ್ಬೋದು. ಆದ್ರೆ ಆ ಪಾಪದ ಪ್ರತಿಫಲ ಯಾರು ಅನುಭವಿಸೋದು? ನೀನೇ ಅನುಭವಿಸೋದು. ದೇವರೇ ನಿನ್ನನ್ನು ಕ್ಷಮಿಸಿದ್ಮೇಲೆ ಯಾಕೆ ಶಿಕ್ಷಿಸ್ತೆ ಅಂತ ನೀನು ನನ್ನ ಕೇಳಂಗಿಲ್ಲ. ಯಾಕೆಂದ್ರೆ ಇದು ಪಾಪ ಅಂತ ನಿನಗೆ ಗೊತ್ತಿದೆ, ನಾನು ನಿನ್ನ ಕ್ಷಮಿಸಿದ್ದೀನಿ ಅಂತ ನಿನಗೆ ಗೊತ್ತಿದೆ. ಕ್ಷಮಾಪಣೆನ ಹೊಂದಿಕೊಂಡಂತ ನೀನು, ಇದು ಪಾಪ ಅಂತ ಗೊತ್ತಿರಂತ ನೀನು ತಿರುಗಿ ಏನ್ ಮಾಡ್ತಾ ಇದೀಯ? ಹೋಗಿ ಪಾಪ ಮಾಡ್ತಾ ಇದೀಯ. ಅದರ ಪ್ರತಿಫಲವನ್ನ ನೀನು ಅನುಭವಿಸಲೇಬೇಕು. ಹಾಲೆಲೂಯ. ಹಾಗಾದ್ರೆ ನಾವು ಆ ರೀತಿಯಾದಂತಹ ಹಿಂಸೆಯನ್ನು ಅನುಭವಿಸುವುದಕ್ಕಾಗಿ ಕಲ್ವಾರಿ ಶಿಲುಬೆ ಮೇಲೆ ತಂದೆಯಾದ ದೇವರು ಕ್ರಿಸ್ತನನ್ನ ಕೈ ಬಿಟ್ಟು ನಮ್ಮ ಕೈ ಹಿಡಿಲಿಲ್ಲ. ನಾವು ಬಲಹೀನರಾಗ್ತೇವೆ ಅಂತ ಅರಿತಿರುವಂತ ನಮ್ಮನ್ನ ಕ್ರಿಸ್ತನು, ತಂದೆಯಾದ ದೇವರು, ಪರಿಶುದ್ಧ ದೇವರು ಕೈ ಹಿಡಿತಾ ಇದ್ದಾನೆ. ಯಾಕೆಂದ್ರೆ ನಮ್ಮ ಬಲಹೀನತೆಯಲ್ಲೂ ನಾವು ಆತನ ಕೈ ಬಿಡದೆ ಆತನ ಕೈ ಹಿಡಿದವರಾಗಿ ನಡಿಬೇಕು.
ಬೆನ್ನಿ ಆಗ್ಲಿ ಯುವಾಂಕ ಆಗ್ಲಿ ರೋಡಲ್ಲಿ ಹೋಗುವಾಗ ಕೈ ಹಿಡ್ಕೊಳ್ತೀವಿ. ಯಾಕೆ ಹಿಡ್ಕೊಳ್ತೀವಿ? ಅವ್ರು ಬಿದ್ದೋಗ್ತಾರೆ ಅಂತ ನಮ್ಗೆ ಗೊತ್ತು, ಎಡವುತ್ತಾರೆ ಅಂತ ಗೊತ್ತು. ಅದಕ್ಕೆ ನಾವೇನ್ ಮಾಡ್ತೇವೆ? ಕೈ ಹಿಡ್ಕೊಳ್ತೇವೆ. ತಂದೆಯಾದ ದೇವರು ನಮ್ಮನ್ನ ಕೈ ಹಿಡ್ದಿದ್ದಾರೆ. ಯಾಕೆ ಕೈ ಹಿಡ್ದಿದ್ದಾರೆ? ನನ್ನ ಮಗನಾಗಿರುವಂತ ಕ್ರಿಸ್ತನ ಇವರ ಪಾಪಗಳನ್ನ ಕ್ಷಮಿಸಿ ಇವರನ್ನ ಪರಿಶುದ್ಧರಾದ ಮಕ್ಕಳಾಗಿ ಮಾಡಿ ನನ್ನ ಕೈಗೆ ಕೊಟ್ಟಿದ್ರು ಇವ್ರೇನ್ ಮಾಡ್ತಾರೆ? ಬಿದ್ದೋಗ್ತಾರೆ. ಬಿದ್ದೋಗ್ತಾರೆ ಅಂತ ನನಗೆ ಗೊತ್ತು, ಅದಕ್ಕೆ ನಾನು ಕೈ ಹಿಡ್ಕೊಂಡಿದ್ದೀನಿ. ಆದ್ರೂ ಮಕ್ಕಳೇನ್ ಮಾಡ್ತಾರೆ? ಬಹಳ ಹಠ ಮಾಡಿ ಕೈಯೆಲ್ಲ ನುಲ್ಚಿ ಕೈ ಬಿಡಿಸ್ಕೊಂಡು ಓಡೋಗ್ತಾರೆ. ಹಲ್ಲೆಲೂಯಾ. ಕೈಯೆಲ್ಲ ಬಿಡಿಸ್ಕೊಂಡು ಓಡೋಗ್ಬೇಡಿ, ಕ್ರಿಸ್ತನ ಕೈ ಯಾವಾಗ್ಲೂ ಹಿಡ್ಕೊಂಡೇ ಇರಿ. ಹಲ್ಲೆಲೂಯಾ. ನಿಮಗೆ ಬಲಹೀನತೆ ಬಂದ್ರೂ, ಶೋಧನೆ ಬಂದ್ರೂ, ಊರೆಲ್ಲ ಎದುರಾದ್ರೂ ನೀವೇನ್ ಮಾಡ್ಬೇಕಾಗಿದೆ? ಕ್ರಿಸ್ತನ ಕೈ ಹಿಡಿದವರಾಗಿಯೇ ಇರ್ಬೇಕು. ಅಪ್ಪ ಏಸಪ್ಪ, ಏಸಪ್ಪನ್ನ ನೀನು ಕಲ್ವಾರಿ ಶಿಲುಬೆ ಮೇಲೆ ಕೈ ಬಿಟ್ಟಾಗ ನನ್ನ ಕೈ ನೀನು ಹಿಡ್ಕೊಂಡಲ್ಲ, ಈಗ್ಲೂ ಕೈ ಹಿಡ್ಕೊ. ದೇವ್ರೆ, ನಾನು ಪಾಪ ಮಾಡ್ಬಿಟ್ಟಿದ್ದೀನಿ, ಈಗ್ಲೂ ನನ್ನ ಕೈ ಹಿಡ್ಕೊ. ದೇವ್ರೆ, ನಾನು ಬಲಹೀನನಾಗಿದ್ದೀನಿ, ಈಗ್ಲೂ ನನ್ನ ಕೈ ಹಿಡ್ಕೊ, ನನ್ನ ಕೈ ಬಿಡ್ಬೇಡ ಸ್ವಾಮಿ. ಹಲ್ಲೆಲೂಯಾ. ಕೂಗುವ ಎಲ್ಲರಿಗೂ ಆತನು ಸಮೀಪವಾಗಿಯೇ ಇದ್ದಾನೆ. ಹಲ್ಲೆಲೂಯಾ. ನಿಮ್ಮ ಕೈ ಬಿಟ್ಟು ಬಿಡುವುದು ಆತನ ಚಿತ್ತವಲ್ಲ, ನಿಮ್ಮ ಕೈ ಹಿಡಿದು ಮೇಲಕ್ಕೆತ್ತುವುದು ಆತನ ಚಿತ್ತ. ಹಾಗಾದ್ರೆ ನೀವು ಬಿದ್ದಂತ ಸ್ಥಾನದಲ್ಲಿ ನಿಮ್ಮನ್ನ ಕೈ ಹಿಡಿದು ಮೇಲೆತ್ತಬೇಕಂದ್ರೆ ಆತನು ನಿಮ್ಮ ಕೈ ಹಿಡಿದವನಾಗಿ ಇರಬೇಕು. ನೀವು ಆತನ ಕೈ ಬಿಡಿಸ್ಕೊಂಡು ಓಡೋಗ್ಬಿಟ್ಟಿದ್ರೆ ಹೇಗೆ ಎತ್ತಲಿಕ್ಕೆ ಸಾಧ್ಯ? ಹಲ್ಲೆಲೂಯಾ. ಹಾಗಾದ್ರೆ ತಂದೆಯಾದ ದೇವರು ನಮ್ಮ ಪಾಪವನ್ನೆಲ್ಲ ಹೊತ್ತು ಪಾಪಿಯಾಗಿ ಕಂಡು ಬರ್ತಾ ಇರುವಂತ ಕ್ರಿಸ್ತನನ್ನ ಕೈ ಬಿಟ್ಟಿದ್ದಾರೆ. ಯೇಸುಸ್ವಾಮಿ ಕೂಗಿ ಕೇಳ್ತಾ ಇದ್ದಾರೆ, ತಂದೆಯಾದ ನನ್ನ ದೇವರೇ, ನನ್ನ ದೇವರೇ, ಯಾಕೆ ನನ್ನನ್ನ ಕೈ ಬಿಟ್ಟಿದ್ಯ ಅಂತ. ತಂದೆಯಾದ ದೇವರು ನಮ್ಮೆಲ್ಲರಿಗೋಸ್ಕರವಾಗಿ ಆತನ ಕೈ ಬಿಟ್ಟಿದ್ದಾರೆ. ಒಂದು ವೇಳೆ ಮಗನೇ, ನೀನು ಎಲ್ಲ ಪಾಪವನ್ನ ಹೊತ್ಕೊಂಡಿದ್ರು ಪರವಾಗಿಲ್ಲ, ನಾನು ನಿನ್ನ ಕೈ ಹಿಡ್ಕೊಳ್ತೇನೆ ಅಂತ ಹೇಳಿದಿದ್ರೆ ಈ ದಿನ ನಮಗೆ ಕ್ಷಮಾಪಣೆ ಸಿಗ್ತಾ ಇರಲಿಲ್ಲ. ಈ ದಿನ ನಾವು ಕ್ರಿಸ್ತನ ಮೂಲಕವಾಗಿ ತಂದೆ ದೇವರನ್ನ ಅಪ್ಪ ಎಂಬುದಾಗಿ ಕರೆಯಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಆತನ ಪರಿಶುದ್ಧವಾದಂತಹ ಮಹಿಮೆಯನ್ನು ಅನುಭವಿಸಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಆತನ ಸನ್ನಿಧಾನದಲ್ಲಿ ಬಂದು ನಿಲ್ಲಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಕ್ರಿಸ್ತನಿಗೂ ಸಹ ಮಕ್ಕಳಾಗಿ ನಾವು ಇರಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹಲ್ಲೆಲೂಯಾ. ಯಾವ ರಕ್ಷಣೆಯು ಯಾವ ಬಿಡುಗಡೆಯೂ ನಮಗೆ ಸಿಗ್ತಾ ಇರಲಿಲ್ಲ. ಹಾಗಾದ್ರೆ ಅಲ್ಲಿ ಕ್ರಿಸ್ತನು ಕೈ ಬಿಡಲ್ಪಟ್ಟಂತ ನಿಮಿತ್ತ ನಮಗೆ ಎಲ್ಲಾ ವಿಧವಾದಂತ ರಕ್ಷಣೆಯು ಪರಿಶುದ್ಧ ದೇವರ ಸಂಬಂಧವು ನಮಗೆ ಉಚಿತವಾಗಿ ಕೊಡಲ್ಪಟ್ಟಿದೆ. ಯಾವುದರ ಮೂಲಕವಾಗಿ? ಕ್ರಿಸ್ತನು ತನ್ನ ರಕ್ತವನ್ನ ಕ್ರಯವಾಗಿ ಚೆಲ್ಲಿದ ನಿಮಿತ್ತವಾಗಿ, ತಂದೆಯು ಆತನ ಕೈಯನ್ನ ಬಿಟ್ಟ ನಿಮಿತ್ತವಾಗಿ ಆತನು ನಮ್ಮನ್ನ ಸೇರಿಸಿಕೊಂಡಿದ್ದಾನೆ. ಹಲ್ಲೆಲೂಯಾ. ಶಾಶ್ವತ ಪ್ರೇಮದಿಂದ ದೇವರು ನಮ್ಮನ್ನ ಪ್ರೀತಿಸಿದ್ದಾನೆ. ತಂದೆಯಾದ ದೇವರು ನಮ್ಮನ್ನ ಶಾಶ್ವತ ಪ್ರೇಮದಿಂದ ಪ್ರೀತಿಸಿದ ನಿಮಿತ್ತ ತನ್ನ ಒಬ್ಬನೇ ಮಗನನ್ನ ಕೈ ಬಿಟ್ಟರು ನಮ್ಮ ಕೈ ಹಿಡಿದಿದ್ದಾರೆ. ಹಲ್ಲೆಲೂಯಾ.
ಈ ದಿನ ಯೇಸು ಕ್ರಿಸ್ತನು ಸಹ ತಂದೆಯ ಬಲಪಾರ್ಶ್ವದಲ್ಲಿ ಇದ್ದುಕೊಂಡು ನಮಗಾಗಿ ವಿಜ್ಞಾಪಿಸುತ್ತಾ, ಆತನು ನಮಗಾಗಿ ಇದ್ದರೂ ಸಹ ತಂದೆಯಾಗಿ ಮಗನಾಗಿ ಇಬ್ಬರು ಏನ್ ಮಾಡಿದ್ದಾರೆ? ನಮ್ಮ ಕೈಯನ್ನ ಹಿಡಿದುಕೊಂಡಿದ್ದಾರೆ. ಹಾಗಾದ್ರೆ ದೇವರ ವಾಕ್ಯ ಹೇಳುತ್ತೆ, ಇಗೋ ನೀವು ನನ್ನ ಕೈಲಿದ್ದೀರಾ, ನನ್ನ ಕೈ ನನ್ನ ತಂದೆಯ ಕೈಲಿದೆ, ಆದ್ರಿಂದ ನನ್ನ ಕೈಯಿಂದ ಯಾರು ನಿಮ್ಮನ್ನ ಕಸಿಕೊಳ್ಳಲಾರರು. ಕೈಲಿದ್ದೀರಾ? 2000 ವರ್ಷಗಳ ಹಿಂದೆನೆ, 2000 ವರ್ಷ ಆದ್ಮೇಲೆ ನನ್ನ ಮಕ್ಕಳು ಹೀಗೆ ಬರ್ತಾರೆ ಅಂತ ದೇವರಿಗೆ ಚೆನ್ನಾಗಿ ಗೊತ್ತಿತ್ತು. ನೀವು ರಕ್ಷಣೆಗೆ ಬಂದು ಮನಸ್ಸಾಂತರ ಹೊಂದಿ ಕ್ಷಮಾಪಣೆನ ಕೇಳಿದ ಕ್ಷಣ ದೇವರು ತನ್ನ ಕೈಗಳಲ್ಲಿ ನಿಮ್ಮನ್ನು ಹಿಡ್ಕೊಂಡಿದ್ದಾರೆ. ಕೈ ಬಿಡಿಸ್ಕೊಂಡು ಓಡೋಗ್ಬಿಟ್ಟಿದ್ದೀವಾ ಅಥವಾ ಕೈಯಲ್ಲಿದ್ದೀವಾ? ನಮ್ಮನ್ನು ನಾವೇನ್ ಮಾಡಬೇಕಾಗಿದೆ? ಪರೀಕ್ಷೆ ಮಾಡ್ಕೊಳ್ಬೇಕಾಗಿದೆ. 2000 ವರ್ಷಗಳ ಹಿಂದೆ ಕಲ್ವಾರಿ ಶಿಲುಬೆ ಮೇಲೆ ನಮ್ಮ ಪಾಪಗಳನ್ನು ಹೊತ್ತಂತ ಕ್ರಿಸ್ತನು ಕೈ ಬಿಡಲ್ಪಟ್ಟನು. ಯಾಕಂದ್ರೆ ನಾವು ದೇವರಿಗೆ ಮಕ್ಕಳಾಗಿ ಮಾರ್ಪಡಬೇಕಾಗಿತ್ತು. ಹಲ್ಲೆಲೂಯಾ. ದೇವರ ವಾಕ್ಯವನ್ನು ಆಶೀರ್ವಾದ ಮಾಡಲಿ.